ಇವತ್ತು ಬೆಳಗ್ಗೆ ಒಬ್ಬರು ಸಾಧಕರು ಫೋನ್ ಮಾಡಿದರು. ಗುರುಜಿ, ನನ್ನ ಮಗಳ ಶಾಲಾ ಫೀಸ್ ಕಟ್ಟಬೇಕಾಗ್ಯದ, ನಾನು ಸ್ವಲ್ಪ ಕೊಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಕೊಡಬೇಕಾಗಿತ್ತು, ಅದು ಪೂರ ಕಟ್ಟದೇ ಇದ್ರೆ ಈಗ ನಡೀತಾ ಇರೋ ಪರೀಕ್ಷೆಗೆ ಕೂಡಿಸಿ ಕೊಡೋದಿಲ್ಲ ಗುರುಜಿ, ಏನಾದರೆ ಮಾಡಿರಿ, ಅವಳ ಭವಿತವ್ಯ ಹಾಳಾಗಿಬಿಡುತ್ತೆ, ಮತ್ತು ಮುಂದುವರ್ಸಿ ಕೊಡಬೇಕಾಗತ್ತೆ, ಹಾಗೆ ಹೀಗೆ ಅಂತ ಹೇಳಿದರು ಅವರು. ಕೇಳಿ ಭಾಳ ಮರಪಟ್ಟೆ, ಏನು ಮಾಡಬೇಕಪ್ಪ ಇವ್ರಿಗೆ ಅಂತ ತಿಳ್ಕೊಂಡು. ನನಗೆ ಅನೇಕ ತಂತ್ರಗಳು ಗೊತ್ತದವು, ಆದರೆ ಯಾವ ಕಾಲಕ್ಕೆ ಯಾವ ದಾಳ ಉರುಳಿಸ್ಬೇಕು, ಪರಮಾತ್ಮನ ಕೂಡ ಯಾವ ಸಮಯದೊಳಗೆ ಹೆಂಗೆ ಬೇಡ್ಕೋಬೇಕು, ಅವ್ರ ಹಣೆ ಬರ ಹೆಂಗದನೋ, ಅವ್ರ ಕರ್ಮ ಏನದನೋ ಯಾರಿಗೆ ಗೊತ್ತು. ನಾನು ಸ್ವಲ್ಪ ಗೊಂದಲಕ್ಕೆ ಬಿದ್ದೆ. ಅವರೆಲ್ಲ ಅಳಕತ್ಯಾರ, ಫೋನ್ನಾಗ ಅಳಕತ್ಯಾರ. ಈ ಸದ್ಯ ಸಾಲಗಾರರು ಬಂದು ಕುಂತಾರ, ನನ್ನ ಮರ್ಯಾದೆ ಹೋಗುತ್ತಾ, ನನ್ನ ಹೊರಗೆ ಹೋಗೋಕ್ಕಾಗೋದಿಲ್ಲ, ಇನ್ನು ಒಳಗೆ ಇರೋಕ್ಕೂ ಆಗ್ತಾ ಇಲ್ಲ, ನಾ ಇಲ್ಲೇ ಉರ್ಲಾಕೊಂಡ್ಬಿಡ್ತೀನಿ ಗುರುಜಿ, ನನಗೆ ಸಾಕು ಸಾಕಾಗ್ಬಿಡತ್ತಿ. ಮತ್ತೊಬ್ಬರು ಏನಪ್ಪ ಇದು ಅಂತ. ಇದು ಎಷ್ಟೋ ಜನ ಬರ್ತಾರೆ, ನಾ ಹೇಳ್ತೀನಲ್ಲ, ಬರ್ಬೇಕಾದ್ರೆ ಕಾರ್ನೊಳಗೆ ಬರ್ತಾರೆ, ಹಾಂ, ಬಂದು ಇಲ್ಲಿ ಅವಲತ್ಕೋತಾರೆ. ನಾ ಕಾರ್ನಾಗ ಬಂದಾರಪ್ಪ ಶ್ರೀಮಂತ ಅಂತ ತಿಳ್ಕೊತೀವಿ, ಫಾರಿನರ್ಸನ್ನು ಶ್ರೀಮಂತ ಅಂತ ತಿಳ್ಕೊತೀವಿ ನಾವು. ಅವರು ಬಂದು 1,000 ರೂಮ್ ಬೇಕಾಗ್ಯದ, ರೂಮ್ ರೆಂಟ್ ಎಷ್ಟು ಅಂತ ತಿಳ್ಕೊಂಡು. ಯಾಕಂದರೆ ನಾವು ಸಾಧಕರು ಇಲ್ಲದೇ ಇದ್ದಾಗ ಹೊರಗಿನ ನಮ್ಮ ಭಕ್ತರಿಗೆ ನಿವಾಸಿಗಳು ಭಕ್ತ ನಿವಾಸ ಅಂತ ಮಾಡಿದ್ವಿ ನಾವು, ಸಾಧಕ ನಿವಾಸ ಅಂತ ಮಾಡಿದ್ದೀವಿ. ಬೇರೆ ಬೇರೆ ಊರುಗಳಿಂದ ಬರ್ತಕ್ಕಂಥ ಸಾಧಕರಿಗೆ ಇಲ್ಲೇ ಟೂರಿಸಮ್ ಮ್ಯಾಗ ಬಂದಿರ್ತಾರೆ, ಅವರು ಸ್ವಲ್ಪ ಅನುಕೂಲ ಮಾಡಿಕೊಡ್ತೀವಿ. ಕೆಲವು ಮಂದಿ ಸಂಬಂಧ ಎಲ್ಲ ಸೂತ್ರಿಲ್ಲ, ಹೊರಗಿನಿಂದ ಬರ್ತಾರೆ, ಅವರು ಬರ್ತಾರೆ. ಹೊತ್ನಾಗ ಕೆಲವೊಂದು ಫಾರಿನರ್ಸ್ ಬರ್ತಾರೆ ಹುಡುಕೊಂಡು ಬಂದು, is any availability of rooms ಅಂತ ಕೇಳ್ತಾರೆ. ಅಂದ ನಾವು ಕೇಳಿದಾಗ ಫಾರಿನರ್ಸ್ ಬಂದಾರ ಅಂತ ತಿಳ್ಕೊಂಡು ಹೆಚ್ಚು ಹೇಳೋ, ಒಮ್ಮೊಮ್ಮೆ ಹೆಚ್ಚು ಹೇಳೋ ಪ್ರಯತ್ನ ಮಾಡ್ತಿದ್ದೀವಿ. ಉದಾಹರಣೆಗೆ ನಮ್ಮ ಮಂದಿಗೆ 500 ರೂಪಾಯಿ ಅವ್ರು ಹೇಳಿದ್ರಪ್ಪ, ಅವರು 1,000 ರೂಪಾಯಿ ಹೇಳ್ತಿದ್ವಿ, ಇವ್ರ ಕಡೆ ಕಮ್ಮಿ ಅಂತ ತಿಳ್ಕೊಂಡು ಅವರು 300 ರೂಪಾಯಿ ರೂಮ್ ಇಲ್ಲ ಅಂತ ಕೇಳ್ತಿದ್ರು ಅವರು. ಹಾಂ, ಆವಾಗ ಅನಿಸ್ತಿತ್ತು, ದೇವರೇ ಎಲ್ಲ ದೇಖನಿಕ ಡಬ್ಬ ಅದ ಇದು, ನಾವೇನು ತಿಳ್ಕೊತೀವಿ ಹಂಗೆ ಇರೋದೇ ಇಲ್ಲ ಅನಿಸುತ್ತೆ ಆ್ಯಕ್ಚುಲಿ. ಸೊ ಎಲ್ಲರಿಗೂ ಮುಖ್ಯ ಸಮಸ್ಯೆ ಅಂದರೆ ರೊಕ್ಕದ್ರಿ. ನಮ್ಮ ಸುಖದ ಭಾಂಡಾರನ ಅಲ್ಲಿದ, ರೊಕ್ಕಿದ್ರೆ ಬೇಕ್ರಿ ಜಗತ್ತು, ಪ್ರತಿಯೊಂದಕ್ಕೂ ರೊಕ್ಕ ರೊಕ್ಕ ರೊಕ್ಕ. ರೊಕ್ಕ ಇಲ್ಲದೆ ಹೋದ್ರಪ್ಪ ಅಂತಂದ್ರೆ ಅದು ಎಷ್ಟು ನಮ್ಮ ದುಃಖದ ಮೂಲವೂ ಅದೇ, ಸುಖದ ಮೂಲವೂ ಅದೇ. ರೊಕ್ಕ ಇರಲಿಲ್ಲ ದುಃಖ, ರೊಕ್ಕ ಐತಿ ಸುಖ. ಹೌದಾ? ಏನು ಮಾಡೋದು? ಆದ್ರೆ ಒಂದು ಅತ್ಯಂತ ಸರಳ ವಿಧಾನ ನಮ್ಗೆ ಗೊತ್ತಾಗಲಿಲ್ಲ.
ನಾನು ಎಷ್ಟೋ ತಂತ್ರಗಳನ್ನ ಹೇಳ್ತೇನೆ. ಆ್ಯಕ್ಚುಲಿ ಅನೇಕ ಮೂಲಿಕೆಗಳದಾವ ರೀ, ಅನೇಕ ಮೂಲಿಕೆಗಳದಾವ, ಅನೇಕ ಮಂತ್ರಗಳದಾವ, ಅನೇಕ ವೃಕ್ಷಗಳದಾವ. ಅದನ್ನು ಬಳಸಿಕೊಂಡು ನಾವು ಹಣದ ಆಗಮನವನ್ನು ಮಾಡ್ಕೋಬಹುದಾಗಿದೆ. ಎಷ್ಟೋ ಮಂದಿ ನಾನು ಹಿಂದಕ್ಕೆ ಹತ್ತಿ ಗಿಡ ಅಥವಾ ಹತ್ತಿ ಗಿಡ ಅಂತ ಹೇಳ್ತೀವಲ್ಲ, ಅದಕ್ಕೆ ಔದುಂಬರ ಅಂತಾರಲ್ಲ, ಆ ವೃಕ್ಷದ ಬಗ್ಗೆ ಹೇಳ್ತಿದ್ದೆ. ಆ ವೃಕ್ಷದ ಬಳಿ ಕುಳಿತು ಒಂದು ಮಂತ್ರ ಅನ್ನೋದು, ಒಂದು ತಂತ್ರ ಮಾಡೋದು, ಒಂದು ದಾರ ಕಟ್ಟೋದು, ಸಂಕಲ್ಪ ಮಾಡಿಕೊಳ್ಳೋದು, ಹೌದಾ? ಬರೀ ಅದಕ್ಕೆ ಆಲಿಂಗನ ಮಾಡಿಕೊಂಡ್ರೆ ಸಾಕು. ಹತ್ತಿಯ ಗಿಡ, ಔದುಂಬರದ ಗಿಡ, ಯಾವ ಗಿಡದೊಳಗೆ ದತ್ತಾತ್ರೇಯನ ಆವಾಸ ಸ್ಥಾನ ಅದ ಅಂತ ಹೇಳ್ತೀವಿ ನಾವು. ತ್ರಿಮೂರ್ತಿ ರೂಪ ದತ್ತಾತ್ರೇಯ ಅಂತ ನಾವು ಹೇಳ್ತೀವಲ್ಲ, ಹಂಗೆ ಔದುಂಬರ ಗಿಡದೊಳಗೆ ಸಾಕ್ಷಾತ್ ದತ್ತಾತ್ರೇಯ ಅದಾನ, ತ್ರಿಮೂರ್ತಿಗಳದಾರ ಅಂತ್ಕೊಂಡು ಹೇಳ್ಪಡ್ತಾರ. ಸಾಕ್ಷಾತ್ ಲಕ್ಷ್ಮೀ ವಾಸದ ಅಂತ ಹೇಳ್ತಾರ. ಭಾಳ ಪವಿತ್ರದ ರೀ. ಪ್ರತಿಯೊಂದು ಗಿಡದೊಳಗೆ ಶಕ್ತಿ ಅದ. ಅಶ್ವತ್ಥ ಗಿಡದಾಗ ಒಂದು ಶಕ್ತಿ ಅದ. ಇದಕ್ಕೆ ಪಂಚವಟಿ ಅಂತೀವಿ ನಾವು. ಅಶ್ವತ್ಥ ಗಿಡದಾಗ ಆಲ, ಆ ಅಶ್ವತ್ಥ ಆಲ, ಆಲ ಅಶ್ವತ್ಥ ಆಲ, ಅರಳೆ, ಹೌದಾ, ಬೇವು, ಬನ್ನಿ, ಇವೆಲ್ಲ ಪಂಚವಟಿ ಅಂತೀವಿ. ಪ್ರತಿಯೊಂದಕ್ಕೂ ಅದ್ಭುತ ತನ್ನದೇ ಆದಂಥ ಒಂದೊಂದು ಅತ್ತ ಶಕ್ತಿ ಅಂತೂ ಅದಾವ. ಯಾಕ ಹೆಂಗ ಏನು ಕೇಳಬೇಡ್ರಿ, ನಂಬಿದ್ರೆ ನಂಬ್ರಿ, ಬಿಟ್ಟರೆ ಬಿಡ್ರಿ, ಹೌದಾ? ಪ್ರತಿಯೊಂದಕ್ಕೂ ನೀವು ಪ್ರಶ್ನೆ ಹಾಕೋಂಗಿಲ್ಲ. ವೇದ ಪುರಾಣಗಳಲ್ಲಿ ಹೇಳ್ಕೊಂತ ಬಂದಾರ, ನಾ ಕೇಳಿದ್ದೀನಿ, ನಾನು ಅದನ್ನು ಟೆಸ್ಟ್ ಮಾಡ್ತೀನಿ. ನೀವು ಎಷ್ಟು ಟೆಸ್ಟ್ ಮಾಡಿರಿ? ನಿಮ್ಮಂಥವ್ರಿಗೆ ಹೇಳಿ ಹೇಳಿ 100 ಮಂದಿಗೆ ಹೇಳಿರ್ತೀನಿ, ಅದ್ರಿಗೆ ಎಷ್ಟು ಮಂದಿ ಫಲ ಸಿಕ್ತು ನಾ ಟೆಸ್ಟ್ ಮಾಡ್ತೀನಿ. ಯಾಕೆ ಒಂದು ಗುಳಿಗೆ ಒಂದು ಇಲಿಗಳ ಮೇಲೆ ಟೆಸ್ಟ್ ಮಾಡಿ ಅದನ್ನು ಪ್ರೂವ್ ಮಾಡ್ಕೊತೀವಿ ನಾವು. ಹಂಗೆ ನಾನು ಇಂಥ ಸಾಧನೆಗಳನ್ನು ಅವ್ರಿಗೆ ಹೇಳಿ ಸಾಕಷ್ಟು ಮಂದಿಗೆ ಫಾಯ್ದೆ ಸಿಕ್ಕ ಮೇಲೆ ನಾನು ನಿಮ್ಗೆ ಹೇಳ್ಕೊತಿರ್ತೀನಿ. ಇದೆಲ್ಲ ಹೋಗಲಿ, ನಾವು ಮೂಲಕ್ಕೆ ಬರೋಣ. ನಾವು ಯಾರಿಗೆ ಕೇಳಬೇಕು ಅವ್ರಿಗೆ ಕೇಳಿಲ್ಲ. ಎಷ್ಟು ಮಂದಿ ಕೇಳ್ತೀವಿ ನಾವು. ಈ ಇಲ್ಲ ನಾವೊಂದು ಅವನಿಗೇನು ಹೇಳಿದೆ ಬೆಳಗ್ಗೆದ್ದ ಏನೇ ಹೇಳಿದ ತಂದೆಲ್ಲ, ಒಂದು ಅವನಿಗೆ ಇದನ್ನು ಕೊಟ್ಟಿದ್ದೆ ನಾನು, ಏನು ಒಂದು ತಿಲಕ. ಆ ತಿಲಕವನ್ನು ಕೈಗೆ ಹಿಡ್ಕೊಂಡು ಹಿಂಗೆ ಒಂದು ಮಂತ್ರ ಹೇಳು, ಮಂತ್ರ ಹೇಳಿ ಯಾರಿಗೆ ಯಾರು ನಿನಗೆ ರೊಕ್ಕ ಕೊಡ್ತಾರ ಅವನ ಕರ್ಕೊಂಡು ಹೋಗು ಅಂತ ಹೇಳಿದ್ದೆ. ಚಮತ್ಕಾರ ಆಯಿತು ತಾತ್ಕಾಲಿಕವಾಗಿ ಅವನಿಗೇನು ಬೇಕಾಗಿದ್ದು ಅಷ್ಟು ಸಿಕ್ತು. ನನಗೆ ಇಂಥವೆಲ್ಲ ಅನುಭವ ಬಂದಾಗ ಇದು ಏನದ, ಅವರು ಥಟ್ನೆ ನಂಬಿದ್ರೋ, ನಂಬಿಕೆಗಳು ಬಂತೋ, ಏನ ತಿಲಕದ ಶಕ್ತಿ ಆಯಿತು, ಮಂತ್ರದ ಶಕ್ತಿ ಆಯಿತು, ನಂಬಿಕೆಗಳ ಶಕ್ತಿ ಆಯಿತು, ನನಗೂ ಕನ್ಫ್ಯೂಷನ್ ರೀ. ನಾನು ಭಾಳ ಶಾಣೆ ಆದೀನಿ, ಭಾಳ ತಿಳ್ಕೊಂಡಿನಿ ಅಂದರೂ ಸಹಿತ ನನಗೂ ಕನ್ಫ್ಯೂಷನ್ ಆಗ್ತದೆ.
ನನಗೂ ಅನೇಕ ಇನ್ನೂ ತಿಳುವಳಿಕೆ ಭಾಳ ಕಮ್ಮಿ. ಯಾಕಂದರೆ ಇನ್ನೂ ಭಯಂಕರ ತಿಳ್ಕೊಂಡಿನಿ, ಅಂದಾಗ್ಯೂ ಸಹಿತ ಇನ್ನೂ ತಿಳ್ಕೊಳ್ಳೋದು ಭಾಳ ಅದ. ಯಾಕಂದ್ರೆ ಜ್ಞಾನ ಅನ್ನೋದೇ ಮಹಾಸಾಗರ. ಓಕೆ, ನಾ ಹೇಳಲಿಕ್ಕೆ ಹೊಟ್ಟಿದ್ದು ಏನಪ್ಪ ಅಂತಂದ್ರೆ, ನಿಮಗೆ ಗೊತ್ತಿರಲಿ, ನಾವು ಯಾರ್ಯಾರನ್ನೂ ಕೇಳ್ತೀವಿ, ಯಾರ್ಯಾರನ್ನೂ ನಂಬ್ತೀವಿ. ಅವ್ರು ರೊಕ್ಕ ಕೊಡ್ಲಿಕ್ಕಂದ್ರೆ, ಅವರಿಂದ ಹಣ ಬರ್ಲಿಕ್ಕಪ್ಪ ಅಂದ್ರೆ ನಾವು ಹತಾಶೆ ಆಗಿಬಿಡ್ತೀವಿ. ಉದಾಹರಣೆಗೆ ಯಾರು ರೊಕ್ಕ ಕೊಡ್ತೀವಿ, ಅವ ಹೊಳ್ಳಿ ಕೊಡೋದೇ ಇಲ್ಲ, ಅವ ಕೊಟ್ರೆ ನಮ್ಮ ಬದುಕು ಉದ್ಧಾರ ಆಗ್ತದೆ, ಹೀಗೆಲ್ಲ ಮಾತಾಡ್ತೀವಿ ನಾವು. ಅಂತ ಅವ್ರು ಕೇಳಿದೆ ಕೊಡಲಿಲ್ಲ, ನಮ್ಮ ಅಣ್ಣ ಕೇಳಿದೆ ಕೊಡಲಿಲ್ಲ, ನಮ್ಮ ಅಪ್ಪನೂ ಕೊಡ್ತಾ ಇಲ್ಲ, ಹೀಗೆಲ್ಲ ಹೇಳ್ತೀವಿ. ಇವ್ರು ಯಾರೀ ಹುಲು ಮಾನವರು? ನಾವು ಯಾರನ್ನು ಕೇಳಬೇಕು ಅವ್ರನ್ನ ಕೇಳಿಲ್ಲ. ಒಬ್ಬವ ಸಾಧು, ಸಾಧು ಮತ್ತೇನದ ಅವಂಗ ಯಾರೋ ಆ ಊರ ರಾಜನಿಗೆ, ಆ ರಾಜರ ಕಾಲ, ಎಲ್ಲರೂ ರಾಜರ ಕಡೆ ಹೋಗ್ತಿದ್ರು. ಮಹಾಪ್ರಭು ಇದನ್ನು ಕೊಡಿ, ನನಗೆ ಹಂಗೆ ಬೇಕಾಗಿದೆ, ನಾನು ಗುಡಿಸಲ ಕಟ್ಕೊತೀನಿ, ಅದನ್ನು ಕೊಡಿ, ಹಿಂಗೆಲ್ಲ ಕೇಳ್ಕೊತಿದ್ರು. ಈತನು ಹೋದ. ಅವ ಮಂತ್ರಿ ತಡದ, ಯಾಕೆ ಹೊಂಟಿದ್ದಾರೆ? ಇಲ್ಲ, ನಾನು ರಾಜನ ಭೇಟಿ ಆಗಬೇಕಾಗೈತಿ. ಅಣ್ಣ ಅವನ ತೇಜಸ್ಸು ಅವನ್ನೆಲ್ಲ ನೋಡಿ ಅವ ರಾಜಭಟ ಬಿಟ್ಟ ಒಳಗಡೆ ಹೋಗಲಿಕ್ಕೆ. ರಾಜ ಬಂದ, ಬಂದು ಕುಂತ್ಕೊಳ್ಳೆ ಅದರಿಂದ ನಮಸ್ಕಾರ ಮಾಡಿದ. ಅವನು ನಮಸ್ಕಾರ ಮಾಡಿ ಎದಕ್ಕೆ ಬಂದಿರಿ ಅಂತ ಕೇಳಿದ. ಹಿಂಗೆ ಸ್ವಲ್ಪ ಕೆಲಸ, ನಾ ಸ್ವಲ್ಪ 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 ತಡೀರಿ ಬಂದು 2 ನಿಮಿಷ ಅಂದ್ಕೊಂಡಂದ. ಅಲ್ಲಿ ಒಂದು ದೇವರ ಮೂರ್ತಿ ಇತ್ತು. ರಾಜ ಅತ್ಯಂತ ದಯನೀಯವಾಗಿ, ನನಗೆ ಪರಮಾತ್ಮ ನನಗೆ ಸಿರಿ ಸಂಪತ್ತು ಕೊಡು, ಈ ರಾಜ್ಯಭಾರ ನಡೆಸೋಕೆ ನನಗೆ ಹಣಕಾಸಿನ ಅವಶ್ಯಕತೆ ಅದ, ನನಗೆ ಇದನ್ನು ಕೊಡು ಅದನ್ನು ಕೊಡು ಅಂತಕೊಂಡು ಕೇಳ್ತಾ ಇದ್ದ. ಇವನಿಗೆ ಸಾಧು ಗೊತ್ತಾಯಿತು. ಸಾಧು ಗೊತ್ತಾಗಿ ಇನ್ನೇನು ಆ ರಾಜ ಪ್ರಾರ್ಥನೆಯನ್ನು ಮುಗಿಸಿ ಇವನ ಕಡೆ ಹೊರಳಿ ನೋಡ್ಬೇಕಂತ ಇವ ಹೊಂಟು ಬಿಟ್ಟಿದ್ದ. ಸಾಧು ಮಹಾರಾಜ್ ಹೊಂಟ್ರಿ ಯಾಕ, ನನ್ನ ಪ್ರಾರ್ಥನೆ ಮುಗೀತು, ಹೇಳ್ರಿ ಎದಕ್ಕೆ ಬಂದಿರಿ ಹೇಳ್ರಿ ಅಂತ ಕೇಳಿದ. ಮಹಾಪ್ರಭು ಮಹಾರಾಜ, ನಾನು ನಿನ್ನ ಕಡೆ ಬಂದಿದ್ದು ಒಂದಿಷ್ಟು ಹಣದ ಅವಶ್ಯಕತೆ ಇತ್ತು, ಕೇಳಲಿಕ್ಕೆ ಬಂದಿದ್ದೆ ಅಂತ ಕೇಳಿದ. ಮತ್ತು ಕೇಳ್ರಲ್ಲ ಅಂತಂದ. ನಾನು ಬಂದು ಕುಂತೆ, ನಿಮ್ಮನ್ನು ನೋಡಿದೆ, ನನಗೇನು ಅನ್ನಿಸ್ತು ಮಹಾರಾಜ, ಯಾರಾದರೂ ಭಿಕ್ಷುಕರನ್ನು ಕೇಳ್ತಾರೇನು? ಭಿಕ್ಷೆ ಬೇಡಲಿಕ್ಕೆ ಬಂದವರು ಅಂತಂದು ಸಿಟ್ಟು ಬಂತವನು. ಅಂದರೆ ನಾನೇನು ಭಿಕ್ಷುಕನ ಅಂತಂದ. ಮತ್ತೇನು ಅಂದ, ನೀ ರಾಜನಿಗೆ ಕೇಳ್ತಿಲ್ಲ, ರಾಜ ನಿದ್ದುಕೊಂಡು ಪರಮಾತ್ಮನಿಗೆ ದೇವರಿಗೆ ಏನು ಕೇಳ್ಕೊಂಡಿ ನೀನು? ಸಿರಿ ಸಂಪತ್ತು ಕೊಡು, ಇದನ್ನು ಕೊಡು, ನನಗೆ ಹಣಕಾಸಿನ ಅವಶ್ಯಕತೆ ಇದೆ, ಈ ರಾಜ್ಯವನ್ನು ನಡೆಸಲಿಕ್ಕೆ ಕೊಡು ಅಂತ ಕೇಳ್ಕೊಂಡಿಲ್ಲ. ಮತ್ತು ಪರಮಾತ್ಮನಲ್ಲಿ ಕೇಳಿದ ಭಿಕ್ಷುಕ ನೀನು, ನೀನೇ ಒಬ್ಬ ಸ್ವಯಂ ಭಿಕ್ಷುಕನಿರುವಾಗ ನಾನು ನಿನಗೆ ಭಿಕ್ಷೆ ಹೆಂಗೆ ಕೇಳಿ, ಭಿಕ್ಷುಕನಿಗೆ ಭಿಕ್ಷೆ ಕೇಳ್ದಂಗೆ ಆಗತ್ತಲ್ಲ. ಎಲ್ಲರಿಗೂ ಕೊಡ್ತಕ್ಕಂಥ ಪರಮಾತ್ಮನನ್ನು ನಾನು ಕೇಳ್ತೀನಿ. ನಾನು ನೀನೊಂದು ದೊಡ್ಡ ಪಾಠ ಕಲಿಸಿದ್ದೆ ನನಗೆ ಅಂತ ತಿಳ್ಕೊಂಡು ಹೇಳ್ತಾನ, ಎದ್ದು ಹೋಗ್ತಾನ. ಇದನ್ನು ಕೇಳಿದಾಗ ಏನು ಅನಿಸುತ್ತಪ್ಪ ನಿಮಗೆ?
ನಾವು ಹುಲ್ಲು ಮಾಡೋರನ್ನು ಕೇಳ್ತೀವಿ, ಅವರ ಇಲ್ಲಿಂದ ತಂದಾರ, ಬರುವಾಗ ಏನೂ ತರಲಿಲ್ಲ, ಹೋಗುವಾಗ ಒಯ್ಯೂ ಒಯ್ಯಲಿಲ್ಲ, ಏನೂ ಒಯ್ಯಲಿಲ್ಲ, ನಡುವೆ ಈ ಹಂಗಂಗೆ ಗಳಿಸಿದ್ದನ್ನು ಇಟ್ಕೊಂಡು ಕುಂತಾರ, ಅವರು ಭಿಕ್ಷೆ ಬೇಡೇ ಬಂದಿದ್ದದು, ಭಿಕ್ಷೆ ತೊಗೊಂಡೇ ಬಂದಿದ್ದದು ಅಂಥವ್ರಿಗೆ ಕೇಳ್ತಿರಲ್ಲ, ಅದು ಫೇಲ್ಯೂರ್ ಆಗ್ತದೆ. ಅದಕ್ಕೇನು ಮಾಡಬೇಕು? ಬಸವಣ್ಣವರ ವಚನ ತಗೋತೀರಿ, ಶರಣರ ವಚನ ಕೇಳಿಕೊಳ್ಳಿ. ಆ್ಯಕ್ಚುಲಿ ನಾವು ಅವ್ರಿಗೆ ಖುಷಿ ಹೊಡಿತೀವಿ, ನಾವು ಹಿಂಗೆ ಇಂದ್ರ ಚಂದ್ರ ಮನ್ ಏನು ಹೇಳ್ತೀವಿ ನಾವು, ಹೌದಾ? ಅಂದರೆ ಏನಾರ ಕೇಳಕ್ಕೆ ಹೋದಾಗ ಅವ್ರನ್ನ ಓಲೈಸಿದ್ರೆ, ಅವ್ರಿಗೆ ಗೌರವ ಕೊಟ್ರೆ, ಮರ್ಯಾದೆ ಕೊಟ್ರೆ, ಪ್ರಾರ್ಥಿಸಿದ್ರೆ, ಅವ್ರನ್ನ ಹೊಗಳಿದ್ರೆ, ಸ್ತುತಿಸಿದ್ರೆ ನಮ್ಮ ರೊಕ್ಕ ಬರುತ್ತಂತ ನಂಬ್ತೀವಿ. ಅದಕ್ಕೆ ದೇವರ ದಾಸಿಮಯ್ಯೋ ಅಥವಾ ಎಂಥ ದಾಸಿಮಯ್ಯನ ವಚನ ಒಂದು ಬದೆ, ಇಡೀ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುಣ್ಣಿಗಳ ಏನೆಂಬೆ ರಾಮನಾಥ ಅಂತ ಬಂದಿಲ್ಲ? ಹಾಗೆ ಅದು. ಇನ್ನು ಬಸವಣ್ಣರು ಹೇಳ್ಯಾರ ಗೊತ್ತದೇನೆ? ಏನು ಹೇಳ್ಯಾರ? ಹಾಡಿದೊಡೆ ನನ್ನೊಡೆಯನ ಹಾಡುವೆ, ಬೇಡಿದೊಡೆ ನನ್ನೊಡೆಯನ ಬೇಡುವೆ. ಹಾಡಿದ್ರ ಅವನನ್ನೇ ಕುರಿತು ಹಾಡ್ತೀನಿ ನಾನು, ಬೇಡಿದ್ರ ಅವನಿಗೇ ಬೇಡ್ತೀನಿ ನಾನು. ಒಡೆಯಂಗೊಡಲ ತೋರಿ ನನ್ನ ಬಡತನವ ಭಿನ್ನವಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಯ್ಯ ದೇವರಿಗೆ ಶರಗೊಡ್ಡಿ ಬೇಡುವೆ. ಅವನು ನಾ ಕೇಳಿದ್ರೆ ಅವನ್ನ ಕೇಳ್ತೀನಿ, ಅವ ಮಹಾದಾನಿ, ಅದನ್ನ ಎಲ್ಲರಿಗೂ ಅವನೇ ಕೊಡಕತ್ತೇನ, ಎಲ್ಲರಿಗೂ ಕೊಡುವ, ಎಲ್ಲೆಲ್ಲರಿಗೂ ಎಲ್ಲರಿಗೂ ಜಗತ್ತಿನ ಎಲ್ಲರಿಗೂ ಕೊಡ್ತಕ್ಕಂಥ ಅವನನ್ನೇ ಕೇಳಿಬಿಡ್ತೀನಲ್ಲ ಹೋಗಿ ಅವ್ರಿವ್ರಿಗೆ ಕೇಳೋಕ್ಕಿಂತ ಮುಂಚೆ. ಒಡೆಯ ಮಹಾದಾನಿ ಕೂಡಲ ಸಂಗಯ್ಯ ದೇವರಿಗೆ ಶರಗೊಡ್ಡಿ ಬೇಡುವೆ. ಶರಗೊಡ್ಡಿ ಅನ್ನೋದೊಳಗೆ ಅಂಗಲಾಚಿ ದೀನತೆ, ಭಕ್ತಿಯ ಸಾಗರದೊಳಗೆ ನಂಬಿಕೆಯಿಂದ ಅವನನ್ನೇ ಕೇಳ್ಕೊಂತೀನಿ ಸಮರ್ಪಣಾ ಭಾವದಿಂದ. ಶರಗೊಡ್ಡಿ ಬೇಡುವೆ. ಇದನ್ನ ಯಾರು ಮಾಡ್ತೇವೆ ಹೇಳಿ ಬೇಕಾರ? ಮಾಡೋದಿಲ್ರಿ. ನಾವು ಅವರಿಂದ ಕೇಳಿದ್ದೀವಿ, ಭಿಕ್ಷುಕರಿಗೆ ಕೇಳಿದ್ವಿ ನಾವು, ಮಾಲಕರಿಗೆ ಕೇಳಿಲ್ಲ. ದಾಸರು ಹಾಗೆ ಹೇಳ್ತಾರ, ಕನಕದಾಸರು. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು ನೆರೆಸುಜ್ಞಾನ ಮೂರುತಿ ನೀನು.
ನಿನ್ನ ಸಮಾನರುಂಟೇ ದೇವಾ ಈ ಜಗದುಳು. ಹೆಂಗೆ ಹೇಳ್ತಾರೆ? ದೀನ ನಾನು, ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ದಡ್ಡನ ಮಗಾದಿ ನಾನು, ನೆರೆಸು ಜ್ಞಾನ ಮೂರ್ತಿ ನೀನು, ಎಲ್ಲವನ್ನು ತಿಳ್ಕೊಂಡವ ನೀನು ತಂದೆ, ನಾನು ಶತದಡ್ಡದಿನಿ. ಎಂಥ ಸಮರ್ಪಣ ಭಾವ ಬಸವಣ್ಣವರಿಗಾಯಿತು, ದಾಸರಿಗಾಯಿತು, ಶರಣರಿಗಾಯಿತು. ಯಾರು ಏನಾರು ಕಲಿಸಿದ್ರೇನು? ತಮ್ಮ ಭಾವನೆಗಳು ಉಕ್ಕಿ ಬಂದಾಗ ವಚನಗಳ ಮೂಲಕ ಹೇಳಿದರು. ಹೌದಾ? ನನಗಂತೂ ಬಸವಣ್ಣವರ ಈ ವಚನ ಎಷ್ಟು ಚಂದದರಿ. ಹಾಡಿದೊಡೆ ನನ್ನ ಒಡೆಯನ ಹಾಡುವೆ, ಬೇಡಿದೊಡೆ ನನ್ನ ಒಡೆಯನ ಬೇಡುವೆ. ಇದು ಯಾಕೆ ತಿಳ್ಕೊಬಾರ್ದು ನಾವು? ಆದ್ರೆ ಇದನ್ನು ನೀವು, ನಾ ಹೇಳಿದೆ, ನೀವು ಮಾಡಲಾರಿರಿ, ಮಾಡಲಾರಿರಿ. ಯಾತಕ್ಕಪ್ಪ ಅಂದರೆ ಸೊಕ್ಕು, ಒಂದಿಷ್ಟು ಅಹಂಕಾರ ದೇವರ ಸಮೀಪ ನಮ್ಮನ್ನು ಬಿಡೋದಿಲ್ಲ, ದೇವರ ಸಮೀಪ ನಮ್ಮನ್ನು ಬಿಡೋದಿಲ್ಲ. ಪೂರ ಅಹಂಕಾರ ಕಳಚಿಕೊಂಡು, ಒಳಗಿನ ಸೊಕ್ಕೆಲ್ಲ ಕಳ್ಕೊಂಡು ದೀನರಾಗಿ ನಾವು ದೇವರ ಹತ್ರ ಹೋದಾಗ ಎಲ್ಲ ಸಿಗುತ್ತದೆ. ನಂಬಿಕೆ ಇಟ್ಟು ಹೋದಾಗ ಸಿಗುತ್ತದೆ ಸಂಪೂರ್ಣ. ತ್ವಮೇಕ ಶರಣಂ ಏನು ಮಾಮೇಕ ಶರಣಂ ವೃಜ ಅಂತಕೊಂಡು ಹೇಳ್ತಾರಲ್ಲ, ಹಂಗೆ ನಾವು ಅವನನ್ನು ನಂಬಿ ಹೋಗುವುದೇ ಇಲ್ಲ. ಮತ್ತೊಳಗೊಂದಿಷ್ಟು ಅಹಂಕಾರ ಒಂದು ಗ್ಯಾಪ್ ಕೊಡ್ತದೆ ನಮಗದು. ಕಾರಣ ದಯವಿಟ್ಟು ದೇವರನ್ನೇ ನಂಬೋಣ. ನನಗಂತೂ ನಾನು ಈ ಈ ಈ ಈ ಮಾತಿನೊಳಗೆ ನಾ ಏನು ಹೇಳಿದೆಲ್ಲ ನಾ ಇದನ್ನು ಫಾಲೋ ಮಾಡ್ತೇನೆ. ಒಬ್ಬನೇ ಕೂತ್ಕೊಂಡು ಈ ದೇವ್ರ ಮುಂದೆ ನನಗೆ ಏನಾದರೂ ಸ್ವಲ್ಪ ಭಾವನೆಗಳು ಉಕ್ಕಿ ಬಂದಾಗ ಮನಸ್ಸಿನೊಳಗೆ ಹಾಡ್ಕೊತೇನೆ ಇದನ್ನು. ಆವಾಗ ಒಂದಿಷ್ಟು ಕಣ್ಣಾಗಿ ಒಂದು ಹನಿ ನೀರು ಜಿನುಗ್ತದ. ಹೌದಾ? ನನಗೂ ಸಮಸ್ಯೆಗಳದಾವ, ನನಗೂ ಸಮಸ್ಯೆಗಳದಾವ. ಎಂಥ ಸಮಸ್ಯೆ? ನಿಮಗೊಂದು ಸಮಸ್ಯೆ, ನಿಮಗೆ 100 ಸಮಸ್ಯೆ ಇದ್ದರೆ, ನಿಮಗೆ 100 ಸಮಸ್ಯೆ ಇದ್ರೆ, ನಿಮಗೆ 100 ಸಮಸ್ಯೆ ಇದ್ರೆ ನನಗೆ ಒಂದೇ ಒಂದು ಸಮಸ್ಯೆ, ಒಂದೇ ಒಂದು ದುಃಖ ಏನಪ್ಪ ಅಂತಂದ್ರೆ ಈ ಆಶ್ರಮವನ್ನು ಮುನ್ನಡೆಸೋಲಿಕ್ಕೆ ನನಗೆ ಆಗ್ತಾ ಇಲ್ಲ, ನಾ ಸೋತು ಬಿಟ್ಟಿದ್ದೀನಿ. ಯಾಕಂದ್ರೆ ಪ್ರತಿ ತಿಂಗಳು ಇಲ್ಲಿ ದುಡಿತಕ್ಕಂಥ ಆಳುಗಳಿಗೆ ಇದು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಒದ್ದಾಡಬೇಕಲ್ಲ ನಾನು. ನನ್ನ ವೈಯಕ್ತಿಕಕ್ಕೆ ಏನೂ ಧಕ್ಕೆ ಇಲ್ಲ, ನನಗೆ ಸಾಕಷ್ಟು ಕೊಟ್ಟು ಬಿಟ್ಟಿದ್ದಾನೆ ದೇವರು ನನ್ನ ವೈಯಕ್ತಿಕ ಜೀವನಕ್ಕೆ. ಬಟ್ ಈ ಆಶ್ರಮವನ್ನು ಬಿಳಿಯ ಆನೆ ಕಟ್ಟಿಕೊಂಡಿರಲ್ಲ, ನನಗೆ ಸಾಕಾಗಿಬಿಟ್ಟಿದೆ. ಖರೆ ಪ್ರಾಂಜಲಿ ನಾನೇ ನಿಮ್ಮ ಮುಂದೆ ತೋಡ್ಕೊತೀನಿ ನಾನು ಅಷ್ಟೆ. ಹೀಗಾಗಿ ಏನರ ಕ್ಯಾಂಪ್ ಮಾಡಕ್ಕೆ ಹೋಗ್ತೀನಿ, ಒಂದಿಷ್ಟು ಫೀಸ್ ಹೆಚ್ಚು ಹೇಳಿಕೊಡಿ, ಅಷ್ಟಾಗಲ್ರಿ ಅಂತಾರೆ. ನಾ ಫ್ರೀ ಅಂತ ತಿಳ್ಕೊಂಡಿದ್ದೀನಿ ರೀ ಅಂತಾರೆ. ಯೋಗಾಶ್ರಮ ಅಂತೀರಿ, ಆಶ್ರಮ ಅಂದ್ರೆ ಫ್ರೀ ಮಾಡ್ಬೇಕಲ್ರಿ ಅಂತ ನಮಗೆ ಬುದ್ಧಿ ಹೇಳ್ತಾರೆ. ಇಂಥ ಜನರಿಗೆ ಏನು ಹೇಳೋದು?
ಫ್ರೀ ಮಾಡ್ಬೇಕಂತ ಇವರಿಗೆ. ಜಗತ್ತಿನೊಳಗೆ ಹವಾ ಬೆಳಕು ಫ್ರೀ ಕೊಡ್ತಾರೆ ಕರೆ, ಹೌದಾ? ಆದ್ರೆ ಈ ಹವೆ, ಈ ವಾಯು ದವಾಖಾನೆಯೊಳಗೆ ಸಿಲಿಂಡರ್ ರೂಪದೊಳಗೆ ಬಂದ್ರೆ ರೊಕ್ಕ ಕೊಡ್ತೀರಿ ಇಲ್ಲೋ? ಹಾಂ, ಬೆಳಕು ಫ್ರೀ ಸಿಗ್ತದ ಕರೆ, ರಾತ್ರಿ ರೊಕ್ಕ ಕೊಡ್ತೀರಿಲ್ಲೋ? ಎಷ್ಟು ತಿಳ್ಕೊಳ್ಳಿಕ್ಕಪ್ಪ, ನಾನು ನಿಮ್ಮ ಮುಂದೆ ಏನು ಓದ್ಕೊಳ್ಳಿ ಹೇಳಿ? ಅದಕ್ಕೆ ಹೇಳ್ತೇನೆ, ನಾವು ನೀವು ಕೂಡ ದೇವರನ್ನ ನಂಬೋಣ. ನಾನಂತೂ ನಂಬಿನಪ್ಪ, ನೀವು ನಂಬ್ತಿರೋ ಇಲ್ಲೋ, ಹಾಂ, ನೀವೆಲ್ಲರೂ ಅಂತೀರಿ ಒಬ್ಬ ಹುಚ್ಚೋದನ ಅಂತ ತಿಳ್ಕೊಂಡು, ಇವರೊಬ್ರು ಹುಚ್ಚರು ನಮಗೆ ಹುಚ್ಚು ಹಚ್ಚಾಕೆ ಬಂದಾರ ಅಂತ ತಿಳ್ಕೊಂಡು. ಹೌದು, ಪಕ್ಕ ನಾನು ಹುಚ್ಚೋದೇನೆ, ಸಂಪೂರ್ಣ ದೇವರನ್ನು ನಂಬಿಕೊಂಡಿರೋ ಹುಚ್ಚ ನಾನು. ಶರಣ.